ಈಗ ನವರಾತ್ರಿ ಬರ್ತಾ ಇದೆ. ನವರಾತ್ರಿ ಅಂದ್ರೇನೆ ಗೊಂಬೆ ಹಬ್ಬ. ಇದು ಒಂದುದಲ್ಲಿ ಒಳ್ಳೇದು ಅನ್ಸುತ್ತೆ. ಯಾಕಂದ್ರೆ ಈ ತರ ಗೊಂಬೆ ಹಬ್ಬ, ಈ ತರ ಒಂದು ವಿಷಯ ನಡೆಯೋದ್ರಿಂದಾನೇ ನಾವು ಅದನ್ನ ಇನ್ನೂ ಫಾಲೋ ಮಾಡ್ತಿದ್ದೀವಿ ಅನ್ಸುತ್ತೆ. ಅದಿಲ್ಲ ಅಂದ್ರೆ ಅದನ್ನ ಒಂದು ದೊಡ್ಡ ವಿಷಯವಾಗಿ ನಾವು ಪರಿಗಣಿಸ್ತಿರಲಿಲ್ಲ ಅಲ್ವಾ? ಪ್ರತಿ ವರ್ಷ ಅದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿಯೂ ಇದೆ. ಅದೇ ಸಮಯದಲ್ಲಿ ನಾವು ಇದನ್ನ ಯಾಕೆ ಹೀಗೆ ಆಚರಿಸ್ತೀವಿ ಅಂತ ನಾವು ನೆನಪು ಮಾಡ್ಕೋಬೇಕು. ಆ ಒಂಬತ್ತು ದಿನಗಳು ನವರಾತ್ರಿ, ಮಹಾಲಯ ಅಮಾವಾಸ್ಯೆಯ ಮರುದಿನದಿಂದ ಒಂಬತ್ತು ದಿನಗಳು ನವರಾತ್ರಿ ಅಂತ ಹೇಳಿ ಅಮ್ಮನವರು ಪರಾಶಕ್ತಿ ಮೂರು ರೂಪಗಳನ್ನು ತಾಳುತ್ತಾರೆ. ಮೊದಲ ಮೂರು ದಿನ ದುರ್ಗಾದೇವಿಯಾಗಿ ಅಸುರರನ್ನ ವಧೆ ಮಾಡೋದು. ಆಮೇಲೆ ಮೂರು ದಿನ ಲಕ್ಷ್ಮೀದೇವಿಯಾಗಿ ಅಸುರರನ್ನ ವಧೆ ಮಾಡೋದು. ಆಮೇಲೆ ಸರಸ್ವತಿ ದೇವಿಯಾಗಿ ಆ ರೂಪದಿಂದ ಅಸುರರನ್ನ ಒಟ್ಟಾರೆಯಾಗಿ ನೋಡಿದರೆ ಅಮ್ಮನವರು ಹಲವಾರು ಅವತಾರಗಳನ್ನು ಎತ್ತಿ ಆ ಒಂಬತ್ತು ದಿನಗಳು ಅಸುರರನ್ನು ಸಂಹರಿಸಿ ಹತ್ತನೇ ದಿನ ವಿಜಯದ ಪತಾಕೆಯನ್ನು ಹಾರಿಸುವುದೇ ವಿಜಯದಶಮಿ ಅಂತ ಆಚರಿಸುವುದು. ಇದರ ಉದ್ದೇಶವೇ ಅದು. ಆಗ ಒಂದೊಂದು ದಿನ ಕೌಮಾರಿ, ವೈಷ್ಣವಿದೇವಿ, ಇಂದ್ರಾಣಿದೇವಿ ಅಂತ ಒಂದೊಂದು ದೇವಿಯರಾಗಿ ಒಂಬತ್ತು ದೇವಿಯರ ಬಗ್ಗೆ ಹೇಳ್ತಾರೆ. ಮೂರನೇ ದಿನ ವರಾಹಿದೇವಿ. ಆ ರೀತಿ ಒಂದೊಂದು ದೇವಿ ಒಂದೊಂದು ಅವತಾರದ ಹಾಗೆ ಎತ್ತಿ ಈಗ ವರಾಹಿ ಅಂದ್ರೆ ಶುಂಭ ನಿಶುಂಭ ರಾಕ್ಷಸರು, ಆ ರೀತಿ ಒಂದೊಂದಕ್ಕೆ ಒಂದೊಂದು ಹೆಸರು ಹೇಳಿ ಇವರೆಲ್ಲ ವಿಜಯ ಸಾಧಿಸುತ್ತಾರೆ ಅಂತ ಹೇಳಿ ಆ ಒಂಬತ್ತು ದಿನಗಳ ಕಾಲ ವ್ರತ ಇರ್ತಾರೆ. ಮಹಿಳೆಯರು ಮನೆಯಲ್ಲಿ ಗೊಂಬೆ ಇಡುತ್ತಾರೆ. ಆ ಅಮ್ಮನವರ ಅವತಾರಗಳನ್ನು ಸಾಲಾಗಿ ಇಡುವುದು. ಆಮೇಲೆ ಆ ದಶಾವತಾರಗಳು ನಾರಾಯಣನ ಅವತಾರಗಳನ್ನೆಲ್ಲ ಇಡುವುದು. ಆ ರೀತಿ ಗೊಂಬೆಗಳನ್ನಿಟ್ಟು ಅವರನ್ನ ನೆನೆದು ಹಾಡು ಹಾಡಿ, ಅಷ್ಟೇ ಅಲ್ಲದೆ ನಾವು ನೃತ್ಯ ಎಲ್ಲವನ್ನೂ ಮಾಡುವುದು. ಅದನ್ನ ನೆನೆದು ಒಟ್ಟಾರೆಯಾಗಿ ಆ ನೆನಪಿನಲ್ಲೇ ಇರ್ತಾರೆ. ಅಮ್ಮನವರು ಮನೆಯಲ್ಲಿ ಗೊಂಬೆ ರೂಪದಲ್ಲಿ ಇದ್ದಾರೆ ಅಂತ ಭಾವಿಸಿ ಭಯಭಕ್ತಿಯಿಂದ ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಕೊಟ್ಟು ಆ ಕಾಲದಲ್ಲಿ ಎಲ್ಲರೂ ಒಟ್ಟಿಗೆ ಸೇರೋದಕ್ಕೆ ಇದು ಒಂದು ಅವಕಾಶವಾಗಿತ್ತು. ಮಹಿಳೆಯರು ಮನೆಯಲ್ಲೇ ಇರ್ತಿದ್ರು. ಹೊರಗೆ ಹೋಗೋ ಅವಕಾಶ ಇರಲಿಲ್ಲ, ಕೆಲಸಕ್ಕೆ ಎಲ್ಲ ಹೋಗ್ತಿರಲಿಲ್ಲ. ಆಗ ಮನೆಯಲ್ಲಿ ಇದ್ದಾಗ ತಮ್ಮ ಕಲೆಗಳನ್ನು ಇವೆಲ್ಲವನ್ನೂ ಹೊರಹಾಕಲು ಇದೊಂದು ಅವಕಾಶವಾಗಿತ್ತು. ಕಲಾ ಆಸಕ್ತರಾಗಿದ್ದರು, ಆದರೆ ಮನೆಯಲ್ಲೇ ಇರುತ್ತಿದ್ದರು. ಆ ಗೊಂಬೆಗಳನ್ನು ಅಂದವಾಗಿಟ್ಟು ರಂಗೋಲಿ ಹಾಕುವುದು, ಆಮೇಲೆ ಸುಂಡಲ್ ಮಾಡುವುದು, ಸಕ್ಕರೆ ಪೊಂಗಲ್ ಮಾಡುವುದು, ತಮಗೆ ಸಾಧ್ಯವಾದದ್ದನ್ನು ಮಾಡಿ ಹಂಚುವುದು, ಬರುವವರನ್ನೆಲ್ಲ ಪ್ರೀತಿಯಿಂದ ಉಪಚರಿಸಿ ಮಾತನಾಡುವುದು. ಈ ರೀತಿ ಇತಿಹಾಸ ಪುರಾಣಗಳ ಬಗ್ಗೆ ಮಾತನಾಡುವುದು. ಈ ರೀತಿ ಈ ಹತ್ತು ದಿನಗಳ ಕಾಲ ತುಂಬಾ ಸಂತೋಷವಾಗಿ ಆಚರಿಸಿ. ಯಾಕಂದ್ರೆ ಈಗ ನಮ್ಮ ಧರ್ಮಕ್ಕೆ ಸೇರದವರಿಗೂ ಅಥವಾ ನಮ್ಮ ಧರ್ಮದ ಬಗ್ಗೆ ತಿಳಿಯದ ನಮ್ಮ ಧರ್ಮದಲ್ಲಿರುವವರಿಗೂ ಸಹ ಪರಿಚಯ ಮಾಡಿಕೊಡಲು ಇದೊಂದು ಅವಕಾಶ. ಸುಮ್ಮನೆ ಹೋಗಿ ಅವರ ಹತ್ತಿರ ಮಾತನಾಡದೆ ಇದೊಂದು ಪ್ರದರ್ಶನದ ಹಾಗೆ ಇದೆ ಅಂತ ಇಷ್ಟಪಟ್ಟು, ಯಾಕಂದ್ರೆ ಕೆಲವರು ತುಂಬಾ ಅದ್ದೂರಿಯಾಗಿ ಮನೆ ತುಂಬಾ ಮಾಡಿಟ್ಟಿರುತ್ತಾರೆ. ಹಾಗಾಗಿ ಅದನ್ನು ಸುತ್ತಿ ನೋಡಬೇಕೆಂಬ ಆಸೆ ಇರುತ್ತದೆ.
ಆಗ ಬರುವಾಗ ಅದೊಂದು ವ್ಯವಸ್ಥಿತವಾಗಿ ಇದರ ಬಗ್ಗೆ ಕತೆಗಳನ್ನೆಲ್ಲ ಹೇಳುವಾಗ ಅವರಿಗೆ ಆಸಕ್ತಿಯೂ ಇರುತ್ತದೆ. ಅದು ಮುಗಿದ ಮೇಲೆ ಸುಂಡಲ್ ಸಿಹಿ ಎಲ್ಲವನ್ನೂ ಕೊಡುತ್ತಾರೆ. ಸೊ ಅದು ಹಿಂದೂ ಧರ್ಮಕ್ಕೆ ಇರುವ ವಿಶೇಷತೆ ಅನ್ಸುತ್ತೆ ಅಲ್ವಾ? ಅವರವರ ಮನೆಯಲ್ಲೇ ಕರೆದು ಈಗ ಕ್ರೈಸ್ತರು ಎಲ್ಲ ಚರ್ಚ್ಗೆ ಹೋಗಿಯೇ ಸೇರುತ್ತಾರೆ. ಆ ಕ್ರಿಸ್ಮಸ್ ಸಮಯದಲ್ಲಿ ಮಾತ್ರ ರಾತ್ರಿ ಕಣ್ಣು ಬಿಟ್ಟುಕೊಂಡಿರುತ್ತಾರೆ. ಕ್ರಿಸ್ಮಸ್ ಹೊಸ ವರ್ಷ. ಆದರೆ ಇಲ್ಲಿ ಆ ರೀತಿ ಬಹಳಷ್ಟು ಹಬ್ಬಗಳಿವೆ. ಆದರೆ ಈಗ ಅದನ್ನು ಅನುಸರಿಸುವುದು ತುಂಬಾ ಕಡಿಮೆ ಕಡಿಮೆಯಾಗಿದೆ ಅನ್ಸುತ್ತೆ. ಮನೆಯಲ್ಲಿ ಗೊಂಬೆ ಇಡುತ್ತಾರೆಯೇ ಹೊರತು ಅಕ್ಕಪಕ್ಕದವರನ್ನು ಕರೆಯುವುದು ಈಗ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಇರಬಹುದು. ಆದರೆ ತುಂಬಾ ಹತ್ತಿರದವರನ್ನು ಮಾತ್ರ, ಅಕ್ಕಪಕ್ಕದವರನ್ನು, ಚಿಕ್ಕ ಮಕ್ಕಳನ್ನು ಕರೆದು ಉಡುಗೊರೆ ಕೊಡುವುದು ಆ ರೀತಿ ಎಲ್ಲ ನಡೆಯುತ್ತದೆ, ನಡೆದುಕೊಂಡೇ ಇದೆ. ಯಾಕಂದ್ರೆ ಬಹುಶಃ ಈ ರೀತಿಯ ವಿಷಯಗಳನ್ನೆಲ್ಲ ಮಾಡದಿರುವುದು ಒಂದು ಕಾರಣ ಇರಬಹುದು ಇಂದು ಜಗತ್ತು ಪೂರ್ತಿ ಭಾರತೀಯರನ್ನು ದ್ವೇಷಿಸಲು. ಅವರು ಆ ರಸ್ತೆಯಲ್ಲಿ ಹೋಗಿ ಗಣೇಶ ಚತುರ್ಥಿಗೆ ಬ್ಯಾಂಡ್ ಬಾರಿಸುವುದನ್ನು ಅದನ್ನ ಕೂಡ ಅವರು ದ್ವೇಷಿಸುವುದಿಲ್ಲ. ಅವರಿಗೆ ಯಾವುದೋ ಒಂದು ಕಾರಣದಿಂದ ದ್ವೇಷಿಸುತ್ತಾರೆ. ಅದು ಮಾಡದಷ್ಟು ನಾವು ಆಚರಿಸಬಹುದು. ಎಷ್ಟು ಜನ ಇದ್ದೇವೆ. ದೇವಸ್ಥಾನವನ್ನು ಕಟ್ಟಿಕೊಟ್ಟಿದ್ದಾರೆ. ದೇವಸ್ಥಾನ ಇದೆ. ಚೆನ್ನಾಗಿ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿಯೇ ಮಾಡುತ್ತಿದ್ದೇವೆ. ಒಂದೊಂದು ವಿಶೇಷವನ್ನು ಅದ್ದೂರಿಯಾಗಿಯೇ ಮಾಡುತ್ತಿದ್ದೇವೆ. ಆದರೂ ಅವರಿಗೆ ಕಿರಿಕಿರಿ ಮಾಡದೆ ಹೊರಗೆ ತಿಳಿಯದ ಹಾಗೆಲ್ಲ ಒಂದೆಡೆ ಸೇರುವುದು, ದೇವಸ್ಥಾನಕ್ಕೆ ಹೋಗುವುದು ಅಥವಾ ಮನೆಯಲ್ಲೇ ನಮ್ಮ ಮನೆಗೆ ಬನ್ನಿ, ಈ ರೀತಿ ಒಂದು ಕಾರ್ಯಕ್ರಮ ಆಚರಿಸುತ್ತಿದ್ದೇವೆ, ನೀವು ಮುಖ್ಯ ಅತಿಥಿಯಾಗಿ ಬನ್ನಿ ಅಂದರೆ ಸಂತೋಷವಾಗಿ ಬರುತ್ತಾರೆ. ಬಂದು ಈ ಸಂಸ್ಕೃತಿಯನ್ನು ತಿಳಿದುಕೊಳ್ಳುವಾಗ ಒಂದು ಗೌರವವೇ ಬರುತ್ತದೆ ಅಲ್ವಾ? ಇದರ ಹಿಂದೆ ಇಂಥದ್ದೊಂದು ಕತೆ ಇದೆಯಾ ಅಂತ. ಆಗ ಅವರು ತಮ್ಮ ಧರ್ಮದಲ್ಲಿ ಆಳವಾಗಿದ್ದರೆ ಈ ಕಥೆಯ ಸಂಬಂಧ ಅಲ್ಲಿ ಇರುವುದು ಅವರಿಗೆ ತಿಳಿದು ಬಿಡುತ್ತದೆ. ಹೌದು, ಇದೇ ರೀತಿ ಬೈಬಲ್ನಲ್ಲಿದೆ, ಇದೇ ರೀತಿ ಕುರಾನ್ನಲ್ಲಿದೆ ಅಂತ ಕಂಡುಹಿಡಿದು ಬಿಡುತ್ತಾರೆ. ಸೊ ಒಟ್ಟಾರೆಯಾಗಿ ಎಲ್ಲರಿಗೂ ಇಷ್ಟವಾಗುತ್ತದೆ. ಅದು ಒಂದು ಅದ್ಭುತವಾದ ಹಬ್ಬ. ಉತ್ತರ ಭಾರತದಲ್ಲೂ ಇದನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಆ ಒಂಬತ್ತು ದಿನಗಳು ತಿನ್ನದೆ ನಿದ್ದೆ ಮಾಡದೆ ಇರುತ್ತಾರಂತೆ. ಅದು ಹೇಗೆ ಇರುತ್ತಾರೋ ಗೊತ್ತಿಲ್ಲ. ಅಲ್ಲಿ ಒಂದು ಮಡಕೆಯೊಳಗೆ ದೀಪ ಇಟ್ಟಿರುತ್ತಾರಂತೆ. ಅದು ಆರಿಹೋಗದಂತೆ ನೋಡಿಕೊಳ್ಳುತ್ತಲೇ ಇರುತ್ತಾರಂತೆ ಒಂಬತ್ತು ದಿನಗಳ ಕಾಲ. ಸೊ ಈ ರೀತಿ ಬಹಳಷ್ಟು ವಿಭಿನ್ನವಾಗಿ ಅಲ್ಲಿ ಒಂದೊಂದು ರಾಜ್ಯಕ್ಕೂ ಒಂದೊಂದು ರೀತಿ ಇದನ್ನು ಆಚರಿಸುತ್ತಾರೆ. ಅದು ಅದನ್ನು ಆಚರಿಸುವಾಗ ತಾನೇ ಎಲ್ಲರೂ ಸರಿಯಾಗಿ ಆಚರಿಸುವಾಗ ತಾನೇ. ಈಗ ನಾವು ಇಲ್ಲಿಂದ ಆಂಧ್ರಕ್ಕೆ ಹೋಗುತ್ತೇವೆ, ಕೇರಳಕ್ಕೆ ಹೋಗುವಾಗ ಪ್ರತಿಯೊಬ್ಬರೂ ವಿಧ ವಿಧವಾಗಿ ಆಚರಿಸುವಾಗ ಅದನ್ನು ನೋಡುವಾಗಲೇ ನಮಗೆ ಸಂತೋಷವಾಗುತ್ತದೆ. ಎಲ್ಲಿ ಹೋದರೂ ಏನೂ ಆಚರಿಸದಿದ್ದರೆ ನಮಗೆ ಎಲ್ಲವೂ ಒಂದೇ ರೀತಿ ಕಾಣಿಸುತ್ತದೆ. ಸೊ ಅದು ಒಂದು ಅದ್ಭುತವಾದ ಹಬ್ಬ ಈ ನವರಾತ್ರಿ.
ಇದರಲ್ಲಿ ಬಂದು ಹ್ಮ್ ಹೇಳಿ ಸಿಸ್ಟರ್, ಹನ್ನೊಂದು ದಿನ ಈ ಬಾರಿ ಬರುತ್ತಿದೆ ಅಲ್ವಾ? ಒಂದನೇ ತಾರೀಕು ಅಕ್ಟೋಬರ್ ಒಂದನೇ ತಾರೀಕು ಸರಸ್ವತಿ ಪೂಜೆ, ಆಯುಧ ಪೂಜೆ. ಎರಡನೇ ತಾರೀಕು ವಿಜಯದಶಮಿ ಬರುತ್ತಿದೆ. ಈ ಬಾರಿ ಆ ಮೂರು ದೇವಿಯರು ಆ ಹನ್ನೊಂದನೇ ದಿನ, ಆ ವಿಜಯದಶಮಿಯ ನಂತರ ಬರುವ ದಿನ ಈ ಮೂರು ಮಹಾದೇವಿಯರು ಒಂದೇ ರೂಪದಲ್ಲಿ ಮಹಾತ್ರಿಪುರ ಸುಂದರಿಯಾಗಿ ಅಂದು ಆಳ್ವಿಕೆ ನಡೆಸುತ್ತಾರೆ. ಹಾಗಾಗಿ ಅಂದು ತುಂಬಾ ಅದ್ದೂರಿಯಾಗಿರುತ್ತದೆ. ಈ ವರ್ಷ ಮೂರು ದೇವಿಯರ ಆಳ್ವಿಕೆ ತುಂಬಾ ಅದ್ಭುತವಾಗಿ ನಡೆಯುತ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಆ ಸಮಯದಲ್ಲಿ ನೀವು ಒಳ್ಳೆಯ ಸಂಕಲ್ಪ ಇಟ್ಟುಕೊಳ್ಳಿ, ಏನಾದರೂ ಬೇಡಿಕೊಳ್ಳಿ, ಅದೆಲ್ಲವೂ ನಡೆಯುತ್ತದೆ. ವ್ರತವಿದ್ದು ಬೇಡಿಕೊಂಡರೆ ಶುಭ ಸಂಕಲ್ಪ ಇಟ್ಟುಕೊಳ್ಳುವುದು ಅದೆಲ್ಲವೂ ನಡೆಯುತ್ತದೆ ಅಂತ ಹೇಳ್ತಾರೆ. ನವರಾತ್ರಿ ಅಂದ್ರೆ ನವ ಒಂಬತ್ತು ಅಂತ ಒಂಬತ್ತು ದಿನ ಅಂತ ಇತ್ತು. ಸೊ ಈ ಬಾರಿ ಹನ್ನೊಂದು ದಿನ, ಈ ಬಾರಿ ಹನ್ನೊಂದು ದಿನ ಬರುತ್ತಿದೆ. ಸೂಪರ್. ಅದು ಯಾಕೆ ಹೇಗೆ ಇದು ಹನ್ನೊಂದು ದಿನ ಬರುತ್ತಿದೆ ಈ ಬಾರಿ? ಈ ಶತಮಾನದಲ್ಲೇ ಕೆಲವು ಶತಮಾನಗಳಲ್ಲಿ ಮಾತ್ರ ಈ ರೀತಿ ಆ ದಿನಗಳು ಕೂಡಿ ಬರುತ್ತದೆ ಅಂತಾರೆ. ಈ ಬಾರಿ ಆ ರೀತಿ ಕೂಡಿ ಬಂದಿದೆ. ಇದು ತುಂಬಾ ಅಪರೂಪ. ಹಾಗಾಗಿ ಆ ಹನ್ನೊಂದನೇ ದಿನವನ್ನು ತುಂಬಾ ವಿಶೇಷವಾಗಿ ಆಚರಿಸಬಹುದು. ಆ ತ್ರಿಪುರ ಸುಂದರಿಯಾಗಿ ಮೂರು ಅಮ್ಮನವರು ಸೇರಿದ ರೂಪವಾಗಿರುವುದರಿಂದ ತುಂಬಾ ವಿಶೇಷ ಅಂತ ಹೇಳಿ ನವರಾತ್ರಿಯ ಸಮಯದಲ್ಲಿ ಬಹಳಷ್ಟು ದೇವಸ್ಥಾನಗಳಲ್ಲಿ ಗೊಂಬೆ ಇಟ್ಟಿರುತ್ತಾರೆ. ಅಮ್ಮನವರ ದೇವಸ್ಥಾನದಲ್ಲಿ, ಲಕ್ಷ್ಮೀ ದೇವಸ್ಥಾನ, ಸರಸ್ವತಿ ದೇವಸ್ಥಾನಗಳಲ್ಲಿ ವೈಭವದಿಂದ ಇಟ್ಟಿರುತ್ತಾರೆ. ಸೊ ಬಹಳಷ್ಟು ಜನರು ಅದನ್ನು ನೋಡಲೆಂದೇ ಹೋಗುತ್ತಾರೆ. ಸೊ ಅವರನ್ನು ಬರಮಾಡಿಕೊಳ್ಳಲು, ಅದು ಮಕ್ಕಳನ್ನು ಕರೆದುಕೊಂಡು ಹೋಗುವಾಗ ಅದೊಂದು ಆಕರ್ಷಣೆ ಇರುತ್ತದೆ. ಒಂದುದಲ್ಲಿ ಈ ಆಕರ್ಷಣೆಯೇ ಒಂದು ಕಾರಣ ಇತರ ಧರ್ಮದವರು ಹಿಂದೂ ದೇವಸ್ಥಾನಗಳಿಗೆ ಹೋಗಬೇಡಿ ಅಂತ ಹೇಳುವುದಕ್ಕೆ. ಅದು ಹಿಡಿದು ಎಳೆದು ಬಿಡುತ್ತದೆ. ಎಲ್ಲರಿಗೂ ತಾಯಿ ಧರ್ಮ ಹಿಂದೂ ಧರ್ಮ ತಾನೇ. ಇಲ್ಲಿಂದ ಹೋದವರೇ ತಾನೇ. ಪ್ರತಿಯೊಂದು ಜನ್ಮದಲ್ಲೂ ಹಿಂದೂಗಳ ಸಂಪರ್ಕದಲ್ಲಿ ಬರುತ್ತಲೇ ಇರುತ್ತಾರೆ. ಆಗ ಅದು ಅವರನ್ನು ಹಿಡಿದು ಎಳೆದು ಬಿಡುತ್ತದೆ ಎಂಬ ಕಾರಣಕ್ಕಾಗಿಯೇ ಅವರು ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ತಾರೆ. ಆದರೆ ಇದರ ಹಿಂದಿರುವ ನಿಜವಾದ ರಹಸ್ಯ ಏನೆಂದು ನೋಡಿದರೆ, ಇದು ಐದು ಸಾವಿರ ವರ್ಷಗಳ ಕಾಲಚಕ್ರ. ಇದರಲ್ಲಿ ಕೊನೆಯ ಒಂದು ವರ್ಷ ದೇವರು ಬಂದು ಹೇಳ್ತಾರೆ, ನೀವು ಪೂಜಿಸುವ ಆ ಹಿಂದೂ ದೇವತೆಗಳಾಗಿ ಜೀವಂತವಾಗಿದ್ದವರೇ ನೀವು ಅಂತ. ಐದು ಸಾವಿರ ವರ್ಷಗಳ ಹಿಂದೆ ಎರಡೂವರೆ ಸಾವಿರ ವರ್ಷಗಳ ಕಾಲ ಇದೇ ಭಾರತ ಭೂಮಿ ಸ್ವರ್ಗವಾಗಿತ್ತು. ಅಲ್ಲಿ ನಾವೇ ದೇವತೆಗಳಾಗಿದ್ದೆವು. ಅಲ್ಲಿ ಅಂದರೆ ಪುರಾಣಗಳಲ್ಲಿ ತೋರಿಸಿದ ಹಾಗೆ ಜಗಳ ಎಲ್ಲ ಮಾಡುತ್ತಿರಲಿಲ್ಲ. ಜಗಳವಾಡಿದರೆ ಅದ್ಯಾಕೆ ಸ್ವರ್ಗ ಅಲ್ವಾ? ಜಗಳ ಅಂದ್ರೆ ಸಿಂಹ ಮತ್ತು ಹಸು ಒಟ್ಟಿಗೆ ನೀರು ಕುಡಿಯುತ್ತವೆ. ಸಿಂಹವೇ ಜಗಳವಾಡದ ಜಾಗದಲ್ಲಿ ಮನುಷ್ಯ ಹೇಗೆ ಹೋಗಿ ಜಗಳವಾಡುತ್ತಾನೆ ಅಲ್ವಾ? ಸೊ ಆ ರೀತಿ ಪ್ರೀತಿಯಿಂದ ಇರುತ್ತಾರೆ, ಪ್ರೀತಿಯಿಂದ ಇರುತ್ತಾರೆ. ಎರಡೂವರೆ ಸಾವಿರ ವರ್ಷಗಳ ನಂತರವೇ ಮನುಷ್ಯನೊಳಗೆ ಸ್ವಲ್ಪ ಸ್ವಲ್ಪವಾಗಿ ಈ ಅಸುರಿ ಗುಣಗಳು ಬರುತ್ತವೆ. ಅದಕ್ಕೆ ಕಾರಣ ದೇಹ ಅಂತ ಭಾವಿಸುವುದು. ಸ್ವರ್ಗದಲ್ಲಿ ಈ ದೇಹವನ್ನು ನಡೆಸುವ ಆತ್ಮ ಅಂತ ಭಾವಿಸುತ್ತೇವೆ. ಆತ್ಮ ಅಂದರೆ ಜೀವ.
ಅದು ಭ್ರುಕುಟಿಯ ಮಧ್ಯದಲ್ಲಿ ನಕ್ಷತ್ರ ಅಂತ ಹೇಳಿಕೊಳ್ಳುವುದೇ ಇಲ್ಲಿ ಬೊಟ್ಟಿಟ್ಟುಕೊಳ್ಳುವ ಪದ್ಧತಿಯಾಗಿದೆ. ಸೊ ಸಹಜವಾಗಿಯೇ ಅವನ ಗಮನ ನಾನು ಆತ್ಮ ಎಂಬುದರಲ್ಲೇ ಇರುತ್ತದೆ, ದೇಹ ಎಂಬುದರ ಮೇಲೆ ಬರುವುದಿಲ್ಲ. ಅದಕ್ಕಾಗಿ ಒಬ್ಬರನ್ನೊಬ್ಬರು ನೋಡುವಾಗ ಆತ್ಮ ಅಂತಾನೇ ನೋಡುತ್ತಾರೆ. ಹಾಗಿದ್ದ ಕಾರಣ ಸದಾ ಆನಂದ ಸಹಜವಾಗಿಯೇ ಅವರಿಗೆ ಅನುಭವವಾಗುತ್ತಲೇ ಇರುತ್ತದೆ. ಹೊರಗಿನ ವಸ್ತುವನ್ನು ಅವಲಂಬಿಸಿರುವುದಿಲ್ಲ. ಎಲ್ಲರೂ ತುಂಬಾ ಸುಂದರವಾಗಿರುತ್ತಾರೆ. ಆದರೂ ಸೌಂದರ್ಯಕ್ಕೆ ಮರುಳಾಗುವುದಿಲ್ಲ, ಯಾಕೆಂದರೆ ಒಳಗಿನಿಂದಲೇ ಆ ಆನಂದ ಬರುತ್ತದೆ. ಅದೇ ಆತ್ಮಬಲ ಎನ್ನುವುದು. ತನ್ನ ಮೇಲೆ ಗಮನವಿರಲು ಬಲ ಬೇಕು. ಆ ಬಲವನ್ನು ಕಳೆದುಕೊಂಡಾಗ ತಾನೇ ಅದು ಹೊರಗೆ ಮರುಳಾಗಲು ಪ್ರಾರಂಭಿಸುತ್ತದೆ. ಅದು ಎರಡೂವರೆ ಸಾವಿರ ವರ್ಷಗಳ ನಂತರ ಪ್ರಾರಂಭವಾಗುತ್ತದೆ. ಆಗಲೇ ಈ ಜಗತ್ತು ನರಕವಾಗುವುದು. ಆಗಲೇ ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ ಬಹಳಷ್ಟು ಪಾಪಗಳನ್ನು ಮಾಡುತ್ತೇವೆ. ಆ ಪಾಪಗಳು ಹೆಚ್ಚಾಗುತ್ತಾ ಹೋದಂತೆ ನಮ್ಮೊಳಗಿರುವ ಸೌಂದರ್ಯ, ಆರೋಗ್ಯ, ಸಂಪತ್ತು, ಒಳ್ಳೆಯ ಗುಣಗಳೆಲ್ಲವೂ ಕಡಿಮೆಯಾಗುತ್ತಾ ಬಂದು ಈಗ ಬಹುತೇಕ ಎಲ್ಲವೂ ಶೂನ್ಯವಾಗುವ ಸಮಯದಲ್ಲಿ ಜಗತ್ತು ಹಲವು ವಿಧದ ರೋಗಗಳನ್ನು ಕೊಡುತ್ತಿದೆ, ನೈಸರ್ಗಿಕ ವಿಕೋಪಗಳನ್ನು ಕೊಡುತ್ತಿದೆ. ಈಗ ಕೇರಳದಲ್ಲಿ ನೋಡಿದರೆ ಯಾವುದೋ ಬ್ರೈನ್ ಈಟಿಂಗ್ ಅಮೀಬಾ ಅಂತಾರೆ. ಮೆದುಳಿನ ಮೇಲೆ ದಾಳಿ ಮಾಡಿ ಅರವತ್ತೊಂಬತ್ತು ಜನರಿಗೆ ಬಂದು ಹತ್ತೊಂಬತ್ತು ಜನರು ಸತ್ತೇ ಹೋಗಿದ್ದಾರೆ. ಕೊರೋನಾಗಿಂತ ಭಯಾನಕವಾಗಿದೆ. ಸೊ ಈ ರೀತಿ ಹಲವು ವಿಧದ ರೋಗಗಳೆಲ್ಲ ಬರ್ತಾ ಇದೆ. ಅದು ತುಂಬಾ ಅಪರೂಪದ ಕಾಯಿಲೆ ಅಂತಾರೆ. ಆದರೆ ಒಂದೇ ರಾಜ್ಯದಲ್ಲಿ ಹತ್ತೊಂಬತ್ತು ಜನರು ಸಾಯುತ್ತಾರೆ ಎಂದಾಗ ಅಪರೂಪ ಹೇಗೆ ಆಗುತ್ತದೆ? ಈ ರೀತಿ ಬಹಳಷ್ಟು ವಿಷಯಗಳು ನಡೆಯುತ್ತಿವೆ. ಆದರೆ ಅವರು ಸಂಶೋಧನೆ ಮಾಡುತ್ತಿದ್ದಾರೆ. ಅವರು ಏನು ಹೇಳುತ್ತಾರೆಂದರೆ, ಕುಡಿಯುವ ನೀರಿನಿಂದ ಬಂದಿಲ್ಲ, ಅದು ಮೂಗಿನ ಮೂಲಕ, ಅಂದರೆ ಉಸಿರಾಡುವುದು ಆ ನೀರಿನ ಮೂಲಕವೇ ಬರುತ್ತಿದೆ. ಈಜು ಹೊಡೆಯುವಾಗ, ಸ್ನಾನ ಮಾಡುವಾಗ, ಮೂಗಿನೊಳಗೆ ಹೋದಾಗ ಬರುತ್ತದೆ ಅಂತಾರೆ. ಕೆಲವರು ಆ ರೀತಿ ನಾವು ಕೆರೆಯ ಪಕ್ಕದಲ್ಲೇ ಇಲ್ಲ ಎಂದು ಹೇಳಿದವರಿಗೂ ಬಂದಿದೆ. ಈಗ ಎಲ್ಲರಿಗೂ ಸಂಶಯವಿದೆ. ಹಾಗಾದರೆ ಈಗ ಇದು ಹೇಗೆ ಬಂದಿದೆ? ಇದನ್ನು ಯಾಕೆ ಹೇಳುತ್ತಿದ್ದೇನೆಂದರೆ, ವಿಜ್ಞಾನದಿಂದ ಎಲ್ಲವನ್ನೂ ಕಂಡುಹಿಡಿಯಲು ಸಾಧ್ಯವಿಲ್ಲ. ಮೂಲ ಕಾರಣ ನಮ್ಮ ಪಾಪ ಕರ್ಮ, ಅದನ್ನು ನಾಶ ಮಾಡಬೇಕು. ಅದಕ್ಕೆ ನಾವು ಪಾಪ ಮಾಡಲು ಕಾರಣವಾಗಿದ್ದು ನಮ್ಮನ್ನು ದೇಹವೆಂದು ತಪ್ಪಾಗಿ ತಿಳಿದುಕೊಂಡಿದ್ದು. ಆಗ ಆ ದೇಹವಲ್ಲ, ಆತ್ಮ ಎಂದು ಒಬ್ಬರು ಬಂದು ಆತ್ಮದ ತಂದೆಯಾದ ಶಿವ ಪರಮಾತ್ಮನನ್ನು ನೆನಪಿಸಿಕೊಳ್ಳಿ ಎನ್ನುವ ಆ ಶಿವನನ್ನೇ ಅಲ್ಲ, ಪರಮಪಿತ ಎಂದು ಇತರ ಧರ್ಮಗಳಲ್ಲಿ ಹೇಳುತ್ತಾರೆ. ದೇವರು ಒಬ್ಬನೇ ಎಲ್ಲರಿಗೂ. ಅವರು ಕೆಂಪು ಬಣ್ಣದ ಬೆಳಕಿನ ಜಗತ್ತಿನಲ್ಲಿ ನಕ್ಷತ್ರವಾಗಿದ್ದಾರೆ. ಸೊ ಯಾವ ಮಟ್ಟಿಗೆ ನೀವು ಅವರನ್ನು ನೆನಪಿಸಿಕೊಳ್ಳುತ್ತಲೇ ಇರುತ್ತೀರೋ ಆ ಮಟ್ಟಿಗೆ ಬಾಹ್ಯ ಪ್ರಪಂಚದ ಆಕರ್ಷಣೆಯಿಂದ ಬುದ್ಧಿ ದೂರವಾಗುತ್ತದೆ. ದೇಹ ಎಂಬ ಭಾವನೆ ಮರೆತು ಆತ್ಮದ ಭಾವನೆಯಲ್ಲಿ ಸ್ಥಿರವಾಗುತ್ತದೆ. ಇದೇ ಯುದ್ಧ. ಆ ದೇಹದ ಭಾವನೆಗೆ ಮತ್ತೆ ಮತ್ತೆ ಕರೆತರುವುದೇ ಅಸುರರೊಂದಿಗಿನ ಯುದ್ಧ. ಯಾಕೆಂದರೆ ದೇಹವೆಂದು ಭಾವಿಸಿದಾಗ ತಾನೇ ಅಸುರಿ ಗುಣ ಬರುತ್ತದೆ. ಹೊರಗಿರುವ ಅಸುರರನ್ನಲ್ಲ, ನಿಮ್ಮೊಳಗಿರುವ ಅಸುರನನ್ನೇ ನಾಶ ಮಾಡುತ್ತೇವೆ.
ಆ ಅಸುರಿ ಗುಣಗಳನ್ನು ನಾಶ ಮಾಡುವುದನ್ನು ಅಸುರರನ್ನು ನಾಶ ಮಾಡಿ ಅಸುರರನ್ನು ಪಾರ್ವತಿದೇವಿ ನಾಶ ಮಾಡಿದಳು ಎಂದು ಹೇಳಿ ನಮ್ಮ ಮನಸ್ಸಿನೊಳಗಿರುವ ಗುಣಗಳನ್ನೇ, ನಮ್ಮೊಳಗಿರುವ ಅಸುರಿ ಗುಣವನ್ನು ನಾಶ ಮಾಡಿದರೆ ಮಾತ್ರ ನಾವು ಪವಿತ್ರರಾಗಲು ಸಾಧ್ಯ. ಅದನ್ನೇ ಮುಸ್ಲಿಮರು ಪವಿತ್ರ ಜಿಹಾದ್ ಎನ್ನುವುದು. ಹೊರಗಿರುವವರನ್ನು ನಾಶ ಮಾಡುವುದು ಎಂದು ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಹಾಗಲ್ಲ, ಎಲ್ಲ ಧರ್ಮಗಳಲ್ಲೂ ಹಾಗೆಯೇ ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಸೊ ಆಗ ಆತ್ಮವು ಪರಮಾತ್ಮನನ್ನು ನೆನಪಿಸಿಕೊಳ್ಳುವುದನ್ನು ಬಿಡದು. ಬಾಹ್ಯ ಪ್ರಪಂಚದ ಆಕರ್ಷಣೆಗಳು, ದುಃಖಗಳು ಇದರಲ್ಲೇ ನಿಮ್ಮ ಗಮನ ಹೋಗುತ್ತದೆ. ಹೋಗದಂತೆ ಏನಾದರೂ ಆಗಲಿ ನನ್ನ ತಂದೆ ಶಿವನನ್ನು ಹೊರತುಪಡಿಸಿ ಬೇರೆ ಏನನ್ನೂ ನೆನಪಿಸಿಕೊಳ್ಳುವುದಿಲ್ಲ ಎಂದುಕೊಳ್ಳಲು ಧೈರ್ಯ ಬೇಕು. ಹಾಗೆ ದೇವರ ನೆನಪಿನಲ್ಲಿರಲು ನಾವು ಏನನ್ನು ನೆನಪಿಸಿಕೊಳ್ಳುತ್ತೇವೆಯೋ ಅದರ ಮೇಲೆ ಮೋಹ ಬರುತ್ತದೆ. ದೇವರನ್ನು ನೆನಪಿಸಿಕೊಳ್ಳದಿದ್ದರೆ ಬೇರೆಯದನ್ನು ನೆನಪಿಸಿಕೊಳ್ಳುತ್ತೀರಿ, ಅದರ ಮೇಲೆ ಮೋಹ ಬರುತ್ತದೆ. ಅದೆಲ್ಲವೂ ನಾಶವಾಗುವಂತಹದ್ದು. ಆದ ಕಾರಣ ಅದು ನಾಶವಾಗುವಾಗ ನಿಮಗೆ ದುಃಖ ಬರುತ್ತದೆ. ಅದಕ್ಕಾಗಿಯೇ ದೇವರು ಹೇಳುವುದು, ನಾಶವಾಗುವ ವಸ್ತುವಿನ ಮೇಲೆ ಮೋಹವಿಡಬೇಡಿ. ಅವಿನಾಶಿಯಾದ ನನ್ನನ್ನು ನೆನಪಿಸಿಕೊಳ್ಳುತ್ತಾ ಹೋದಂತೆ ಆತ್ಮವು ಬಲಗೊಳ್ಳುತ್ತದೆ. ದೇವರು ನಾಶವಾಗುವುದೂ ಇಲ್ಲ, ಆದರೆ ಜಗತ್ತು ನಾಶವಾಗುವುದಕ್ಕೆ ಒಂದು ನೂರು ವರ್ಷಗಳ ಮೊದಲು ದೇವರು ಈ ಜ್ಞಾನವನ್ನು ಕೊಡುತ್ತಾರೆ. ಯಾಕೆಂದರೆ ಈ ಜಗತ್ತು ನಾಶವಾಗಿ ಸ್ವರ್ಗವಾಗಿ ನವೀಕರಣಗೊಳ್ಳಲಿದೆ. ಆ ಸ್ವರ್ಗಕ್ಕೆ ಬರಲು ನಮ್ಮನ್ನು ಸಿದ್ಧಪಡಿಸುತ್ತಿದ್ದಾರೆ. ಮತ್ತೆ ಆತ್ಮದಲ್ಲಿ ಆ ಬಲವನ್ನು ತುಂಬುತ್ತಿದ್ದಾರೆ. ಆದರೆ ಅದು ಒಂದು ಸೆಕೆಂಡಿನಲ್ಲಿ ನಡೆದು ಬಿಡುವುದಿಲ್ಲ, ಸಮಯ ತೆಗೆದುಕೊಳ್ಳುತ್ತದೆ. ದೇವರನ್ನು ನೆನಪಿಸಿಕೊಳ್ಳುತ್ತೇವೆ, ದೇವರು ಕೊಡುವ ಜ್ಞಾನವನ್ನು ಪ್ರತಿದಿನ ಕೇಳುತ್ತೇವೆ. ಅದು ಎಲ್ಲ ಬ್ರಹ್ಮಕುಮಾರಿಯರ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ಯೂಟ್ಯೂಬ್ ವೆಬ್ಸೈಟ್ಗಳಲ್ಲಿದೆ. ಅದರ ಲಿಂಕ್ ಅನ್ನು ಈ ವಿಡಿಯೋದ ವಿವರಣೆಯಲ್ಲಿ ಕೊಡುತ್ತೇವೆ. ಖಂಡಿತವಾಗಿ ನೋಡಿ ಪ್ರಯೋಜನ ಪಡೆದುಕೊಳ್ಳಿ. ಆ ಮುರಳಿಯನ್ನು ಕೇಳುತ್ತಲೇ ಇರಬೇಕು. ಆ ಮುರಳಿಯ ಸಾರ ಆತ್ಮನೆಂದು ತಿಳಿದು ಒಬ್ಬರನ್ನೊಬ್ಬರು ಆತ್ಮನೆಂದು ಭ್ರೂಕುಟಿಯ ಮಧ್ಯದಲ್ಲೇ ನೋಡಬೇಕು. ದೇಹವನ್ನೇ ನೋಡಬಾರದು. ಅವರು ಗಂಡೋ ಹೆಣ್ಣೋ ಎಂಬುದೇ ಮರೆತು ಹೋಗುವಷ್ಟು ನಿಮ್ಮ ಗಮನ ಆತ್ಮದ ಮೇಲೆ ಇರಬೇಕು. ಆ ಸ್ಥಿತಿಯಲ್ಲೇ ನಾವು ಸ್ವರ್ಗದಲ್ಲಿದ್ದೆವು, ಅದನ್ನು ಮರೆತು ಬಿಟ್ಟಿದ್ದೇವೆ. ನಮ್ಮೊಳಗಿದ್ದ ಆ ಗುಣವನ್ನು ಈಗ ತಟ್ಟಿ ಎಬ್ಬಿಸುತ್ತೇನೆ. ಅದಕ್ಕಾಗಿಯೇ ಕೊನೆಯಲ್ಲಿ ಸಮಾಧಿಯಿಂದ ಎಬ್ಬಿಸುತ್ತೇನೆ ಎಂದು ಬೈಬಲ್ ಕುರಾನ್ನಲ್ಲಿರುವುದು. ಯಾಕೆಂದರೆ ಈಗ ದೇಹ ಸತ್ತು ಹೋದರೆ ಸಮಾಧಿಯಲ್ಲಿರುತ್ತದೆ. ಆಗ ಆತ್ಮ ಸತ್ತು ಸತ್ತು ಹೋದ ಸ್ಥಿತಿಯಲ್ಲಿ ತನ್ನನ್ನು ತಾನು ಮರೆತಿದೆ. ಆಗ ಅದು ಇರುವ ಸಮಾಧಿ ಈ ದೇಹವೇ. ಇದರಲ್ಲಿ ಈ ಸಮಾಧಿಯಿಂದ ಎಬ್ಬಿಸುತ್ತಾರೆ. ನೀನು ಸಮಾಧಿಯಲ್ಲ, ಎದ್ದೇಳು ಆತ್ಮನೇ ಎಂದು ಬಂದು ನನ್ನನ್ನೇ ನೆನಪಿಸು. ಆಗ ಒಬ್ಬ ಹೆಣ್ಣಿಗೆ ಎಲ್ಲವೂ ಗಂಡನೇ. ಆ ರೀತಿ ಶಿವನನ್ನೇ ನೆನಪಿಸಿಕೊಳ್ಳುವುದರಿಂದ ನಮ್ಮ ಗಂಡ ಅವರೇ, ನಾವೇ ಆ ಪಾರ್ವತಿದೇವಿ. ಆಗ ಪಾರ್ವತಿದೇವಿ ಯುದ್ಧ ಮಾಡುತ್ತಾರೆ ಎಂದರೆ ಇದೆ. ಆದರೆ ಈ ಯುದ್ಧ ಕತ್ತಿ ಗದೆ ಇಟ್ಟುಕೊಂಡು ಮಾಡುವಂಥದ್ದಲ್ಲ, ಜ್ಞಾನದಿಂದ, ಯೋಗದಿಂದ.
ಯೋಗವೆಂದರೆ ದೇವರನ್ನು ನೆನಪಿಸಿಕೊಳ್ಳುವುದು. ಅದಕ್ಕೆ ಬೇಕಾದ ಜ್ಞಾನವೇ ಮುರಳಿ. ಸೊ ಅದನ್ನೇ ಚಿಂತನೆ ಮಾಡುತ್ತಾ ಮಾಡುತ್ತಾ ಬಾಹ್ಯ ಪ್ರಪಂಚದ ವಿಷಯಗಳನ್ನೆಲ್ಲ ಯಾವ ಮಟ್ಟಿಗೆ ಮರೆಯುತ್ತೀರೋ ಆ ಮಟ್ಟಿಗೆ ನೀವು ಅಸುರರನ್ನು ನಾಶ ಮಾಡುತ್ತಿದ್ದೀರಿ ಎಂದರ್ಥ. ಸೊ ಹಾಗೆ ಜಯಿಸಿದ್ದೇ ವಿಜಯದಶಮಿ ವಿಜಯೋತ್ಸವವನ್ನು ಆಚರಿಸುತ್ತಾರೆ. ಆದರೆ ಆ ಜಯಿಸುವುದೇ, ಜಯಿಸಿದ ನಂತರ ಬರುವುದೇ ಸ್ವರ್ಗ. ಆ ಸ್ವರ್ಗದ ನೆನಪೇ ಅಲ್ಲಿ ವಿಜಯದಶಮಿ, ದೀಪಾವಳಿ. ಎಲ್ಲ ಹಬ್ಬಗಳು ಈ ಒಂದು ನೂರು ವರ್ಷಗಳಲ್ಲಿ ನಾವು ಮಾಡುವ ಪ್ರಯತ್ನವೇ. ಸೋ ಮುಗಿದ ಮೇಲೆ ಕೈಯಲ್ಲಿ ಆಯುಧವಿಟ್ಟುಕೊಂಡು ತೋರಿಸುವುದು, ಅದು ನಮ್ಮೊಳಗಿರುವ ಅಸುರಿ ಗುಣಗಳನ್ನು ನಾಶ ಮಾಡಲು ಜ್ಞಾನವನ್ನೇ ಆಯುಧವಾಗಿ ತೋರಿಸಿದ್ದಾರೆ. ಜ್ಞಾನ ಖಡ್ಗ. ಹಾಗೆ ದೇವರು ಆ ಖಡ್ಗ ಕತ್ತಿ ಏನೋ ಇಟ್ಟುಕೊಂಡಿರುತ್ತಾರೆ ಆ ಎಂಟು ಕೈಗಳಲ್ಲಿ. ಅದೆಲ್ಲವೂ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿರುವುದು. ಆತ್ಮದಲ್ಲಿ ದಾಖಲಾಗಿರುವುದನ್ನೆಲ್ಲ ನಾಶ ಮಾಡಿಬಿಡಬೇಕು ಸಂಪೂರ್ಣವಾಗಿ. ಆ ಕೆಟ್ಟ ಗುಣಗಳು, ಅಸುರಿ ಗುಣಗಳೆಲ್ಲವನ್ನೂ. ಅದರಲ್ಲಿಯೂ ನೋಡಿದರೆ ಈ ದುರ್ಗೆ, ಕಾಳಿ ಇವರ ಕೈಯಲ್ಲೇ ಭಯಾನಕ ಕ್ರೂರವಾದ ಆಯುಧಗಳೆಲ್ಲ ಇರುತ್ತವೆ. ಮಹಾಲಕ್ಷ್ಮಿಯ ಕೈಯಲ್ಲಿ ಅದೆಲ್ಲ ಇರುವುದಿಲ್ಲ. ಕಮಲ ಅದನ್ನು ನೋಡುವಾಗ ಇಂಪಾಗಿರುತ್ತದೆ. ಮಹಾಲಕ್ಷ್ಮಿ, ಸರಸ್ವತಿ. ಆಗ ಸರಸ್ವತಿ ಎನ್ನುವುದು ಪಾರ್ವತಿ ಎನ್ನುವುದು ಒಂದೇ.
Mpesi.
ಅಲ್ಲಿ ಅವರು ವೀಣೆ ನುಡಿಸುತ್ತಿರುತ್ತಾರೆ. ವೀಣೆ ಎನ್ನುವುದೇ ಈ ಜ್ಞಾನ. ಈ ಜ್ಞಾನ ವೀಣೆಯನ್ನು ಮನಸ್ಸಿನೊಳಗೆ ನುಡಿಸುತ್ತಾ ನುಡಿಸುತ್ತಾ ಅಸುರಿ ಗುಣವು ಬಿಟ್ಟು ಹೋಗುತ್ತದೆ. ಆಗ ನಾವು ಸ್ವರ್ಗದಲ್ಲಿ ಮಹಾವಿಷ್ಣುವಾಗಿ, ಮಹಾಲಕ್ಷ್ಮಿಯಾಗಿ ನಾವೇ ಹುಟ್ಟಲಿದ್ದೇವೆ. ಆದರೆ ಅದಕ್ಕೆ ಇರುವ ಅಸುರಿ ಗುಣವನ್ನು ನಾಶ ಮಾಡಬೇಕು. ಪಾರ್ವತಿದೇವಿಯಾಗಿ ಆ ಕಮಲದ ಹೂವಿನ ಮೇಲೆ ಕುಳಿತಿರುವಂತೆ ತೋರಿಸುವುದೇ ನಾವು ಕುಟುಂಬದಲ್ಲಿದ್ದರೂ ಮೋಹವಿಲ್ಲದೆ ನಮ್ಮ ಕರ್ತವ್ಯಗಳನ್ನು ಮಾಡುತ್ತಾ ಪ್ರೀತಿಯಿಂದಿದ್ದುಕೊಂಡು ನಮ್ಮ ಅಸುರಿ ಗುಣಗಳನ್ನು ನಾಶ ಮಾಡುವುದರ ಸಂಕೇತವಾಗಿ ಆ ಕಮಲದ ಹೂವಿನ ಮೇಲೆ ಕುಳಿತಿರುವಂತೆ ಅಂಟಿಯೂ ಅಂಟದಂತೆ ನಾವು ಇರುತ್ತೇವೆ. ಕಮಲದ ಹೂವು ಕೆಸರಿನಲ್ಲಿದ್ದರೂ ಯಾವುದಕ್ಕೂ ಅಂಟುವುದಿಲ್ಲ ಅಲ್ವಾ ಆ ಹೂವಿನ ಮೇಲೆ. ಅದಕ್ಕಾಗಿಯೇ ಈ ರೀತಿ ಲಕ್ಷ್ಮಿ, ಸರಸ್ವತಿ ಎಲ್ಲರೂ ಬಿಳಿ ಕಮಲ, ಕೆಂಪು ಕಮಲದ ಮೇಲೆಲ್ಲ ಕುಳಿತಿರುವಂತೆ ತೋರಿಸುತ್ತಾರೆ. ಆದರೆ ಅದಕ್ಕೆ ಮೂಲ ಕಾರಣ ದೇವರನ್ನು ನೆನೆಯುತ್ತಾ ನೆನೆಯುತ್ತಾ ಆ ಶಕ್ತಿ ಬರುತ್ತದೆ. ಸುಮ್ಮನೆ ಮೋಹವಿಲ್ಲದೆ ಇರಲು ಸಾಧ್ಯವಿಲ್ಲ. ಸನ್ಯಾಸಿಗಳಿಗೆ ಸಾಧ್ಯವಾಗದ ಕಾರಣಕ್ಕಾಗಿಯೇ ಕಾಡಿಗೆ ಹೋಗುತ್ತಾರೆ. ಇಲ್ಲಿ ನೀವು ಕುಟುಂಬದಲ್ಲೇ ಇರುತ್ತೀರಿ, ಯಾರನ್ನೂ ಬಿಟ್ಟು ಹೋಗುವುದಿಲ್ಲ, ನಿಮ್ಮ ಕರ್ತವ್ಯ ಮಾಡುತ್ತೀರಿ. ಆದರೆ ಬುದ್ಧಿಯು ಅವರನ್ನು ನೆನೆಯುತ್ತಾ ನೆನೆಯುತ್ತಾ ನಮಗೆ ಮೋಹವು ಬಿಟ್ಟು ಹೋಗುತ್ತದೆ. ಅವರು ಮೋಹರಹಿತರಾದ ಕಾರಣ ನಮಗೆ ಆ ಮೋಹವು ಬಿಟ್ಟು ಹೋಗುತ್ತದೆ. ಹಾಗೆ ಹೇಳಿದ್ದಾರೆ. ಅವರೇ ಇರುವುದರಲ್ಲಿ ಶಕ್ತಿವಂತರು. ಅವರ ಬಳಿ ಯಾವುದೇ ನಕಾರಾತ್ಮಕ ಗುಣವಿಲ್ಲ. ಅದರಿಂದ ನಮಗೆ ಶಕ್ತಿ ಸಿಗುತ್ತಾ ಸಿಗುತ್ತಾ ನಾವು ಸಕಾರಾತ್ಮಕರಾಗುತ್ತೇವೆ. ನಾವು ನವರಾತ್ರಿ ಬಗ್ಗೆ ಬಹಳಷ್ಟು ಚರ್ಚಿಸಿದ್ದೇವೆ. ಇನ್ನು ನಮಗೆ ಅವಕಾಶ ಸಿಕ್ಕಾಗಲೆಲ್ಲ ನವರಾತ್ರಿಯ ಬಗ್ಗೆ ಬೇರೆ ಏನಾದರೂ ಹಾಕುತ್ತೇವೆ. ಧನ್ಯವಾದಗಳು.